Hi, welcome back to Dhanalakshmi Raghavendra channel. Cloth ಮಾತ್ರ ತುಂಬಾ ಚೆನ್ನಾಗಿದೆ, ಸೂಪರ್ ಕ್ಲಾತ್, ಸಾಫ್ಟ್ ಆಗಿದೆ.
ಇದೆಲ್ಲ ಮ್ಯಾಟ್ಸ್ ತುಂಬಾ ಚೆನ್ನಾಗಿದೆ ಮ್ಯಾಟ್ಗಳು.
ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ. ವೆರೈಟೀಸ್ ಕ್ಲಾತ್ಸು, ಬೆಡ್ಶೀಟ್ಸು, ಪಿಲ್ಲೋಸು.
ಇದು ಒಂದು ಚಾಪೆ, ಡಿಫ್ರೆಂಟ್ ಆಗಿದೆ ನೋಡಿ ಚಾಪೆ. ಇದು ಬ್ಯಾಗ್ಸು, ಬ್ಯಾಗ್ಗಳು, ಇದು ಮ್ಯಾಟು ನೋಡಿ. ಇದು ಬಂದು ಪಿಲ್ಲೋ ಕವರ್ಸ್, ಬೆಡ್ಶೀಟ್ಸು, ಸೋಫಾ ಮೇಲೆ ಹಾಕೋ, ದಿವಾನಿ ಮೇಲೆ ಹಾಕೋ.
ಚಾಪೆನಲ್ಲಿ ಮಾಡಿರುವ ಬ್ಯಾಗ್ಸ್ ಇದು ಸೂಪರ್ ಆಗಿದೆ ಚಾಪೆ ಬ್ಯಾಗ್.
ಇದು ನೋಡಿ ಬ್ಯಾಗು ಡಿಫ್ರೆಂಟ್ ಆಗಿದೆ ನೋಡಿ ಬ್ಯಾಗ್ಸ್. ಬ್ಯಾಗು ಇದು ಅಷ್ಟೇ ಬ್ಯಾಗ್ಸ್, ಇದು ತುಂಬಾ ಚೆನ್ನಾಗಿದೆ. ಬೆಡ್ಶೀಟ್ಸು, ಇದು ಬಂದು ಜೆಂಟ್ಸ್ ಬಟ್ಟೆ, ಟೀ ಶರ್ಟ್ಸ್ ಕಲೆಕ್ಷನ್ಸ್ ಇದೆ, ಕಲರ್ಸ್. ಇದೆಲ್ಲ ಜೆಂಟ್ಸ್ ಬಟ್ಟೆ ಇದೆ. ಈ ಕಡೆ ಬಂದು ಸ್ಯಾರೀಸ್ ಇದೆ ನೋಡ್ಬೋದು ನೋಡಿ. ಇದು ಲೇಡೀಸ್ ಪ್ಯಾಂಟ್ಸ್. ಯಾವ ರೀತಿ ಡಿಫ್ರೆಂಟ್ ಕಲೆಕ್ಷನ್ಸ್ ಇದೆ ನೋಡಿ. 300 ರುಪೀಸ್ ಅಂತ ಒಂದು ಪ್ಯಾಂಟ್ ಹಾಕಿದ್ದಾರೆ ನೋಡಿ ಬೋರ್ಡ್. ಇದು ಬಂದು 400 ರುಪೀಸ್. ಇದು ಒಂದು 300 ರುಪೀಸ್. ಇದು ನೋಡಿ ಲೇಡೀಸ್ ಕಲೆಕ್ಷನ್ಸ್ 250 ರುಪೀಸ್. ಕಲರ್ಸ್ ತುಂಬಾ ಚೆನ್ನಾಗಿದೆ ನೋಡಿ, ತುಂಬಾ ಚೆನ್ನಾಗಿದೆ. T shirts 200 rupees.
ಚಿನ್ನಿ ನೋಡಿ ನೋಡ್ತಿದ್ದಾರೆ. 250 ರುಪೀಸ್ ಲೇಡೀಸ್ ಇದು. ಇದು ಬಂದು ಲೇಡೀಸ್ ಪ್ಯಾಂಟ್ಸ್, ಇದು 200 ರುಪೀಸ್. ನೋಡಿ ಡಿಫ್ರೆಂಟ್ ಆಗಿದೆ ನೋಡಿ. ಇದು ಬಂದು ಮಿಡ್ಡಿ ಡಿಫ್ರೆಂಟ್ ಆಗಿದೆ. ಎಷ್ಟು? 400 ರುಪೀಸ್. ಓ ಹಾ ಬಂದೆ. ಇದು ಬಂದು ಸೆಟ್ ತರ.
हाई वाला 400 में सेट पाएगा, ठीक है? 400 में सेट, हाई वाला 300 में, हाई वाला 300।
ಇದೆಲ್ಲ ಕಾಟನ್ ಪ್ಯಾಂಟ್ಸ್, ಫ್ಯಾಕ್ಟ್ರಿ ಔಟ್ಲೆಟ್ ಅಂತೆ ಕಂಪ್ನಿ. 250 ರುಪೀಸ್. ಇದು ಬಂದು ಲೇಡೀಸ್ ಇನ್ನರ್ಸ್, ಡಿಫ್ರೆಂಟ್ ಆಗಿದೆ ನೋಡಿ. ಇದು ಬಂದು 400 ರುಪೀಸ್ ಅಂತ. ಇದು ಒಂದು ಡ್ರೆಸ್ಸಸ್ ನೋಡ್ಬೋದು ನೀವು, ಡ್ರೆಸ್ಸಸ್ ಯಾವ ರೀತಿ ಇದೆ ಅಂತ. 750 ರುಪೀಸ್ ಅಂತ ಇದು ನೋಡಿ. ಇದು ಮಕ್ಕಳದು 150 ರುಪೀಸ್. ಮಕ್ಕಳ ಪ್ಯಾಂಟ್ಸ್ 150 ರುಪೀಸ್ ಅಂತ ನೋಡಿ. ಪ್ಯಾಂಟ್ಸ್ ಇದು. ಇದೆಲ್ಲ ಮಕ್ಕಳದು ಪ್ಯಾಂಟ್ಸ್ 100 ರುಪೀಸ್ ಅಂತೆ ಚಿಕ್ಕ ಮಕ್ಕಳಿಗೆ ನೋಡಿ. ಇದು ಬಟ್ಟೆ ಮಾತ್ರ ತುಂಬಾ ಚೆನ್ನಾಗಿದೆ, ನೋಡ್ಬೋದು ನೀವು ನೋಡ್ತಾ ಇದ್ದೀರಾ, ತುಂಬಾ ಚೆನ್ನಾಗಿದೆ ಬಟ್ಟೆ. ಇದು ಬಂದು 150 ರುಪೀಸ್ ಅಂತೆ ನೋಡಿ. ಸಾಫ್ಟ್ ಆಗಿದೆ ಮಕ್ಕಳದು ಬಟ್ಟೆ ಮಾತ್ರ. ನೋಡಿ ಎಷ್ಟು ಚೆನ್ನಾಗಿದೆ. ಇದು ನೋಡಿ ಫ್ರಾಕ್ಸ್ ಟೈಪ್ ತರ ಸಾಫ್ಟ್ ಆಗಿದೆ ಬಟ್ಟೆ. ಹಾ ತೋರಿಸ್ತಾ ಇದ್ದೀನಿ ನೋಡಿ ಯಾವ ರೀತಿ ಇದೆ, ಸಾಫ್ಟ್ ಆಗಿದೆ ಕ್ಲಾತ್. 150 ರುಪೀಸ್ ಅಂತೆ ನೋಡಿ.
ಮಕ್ಕಳದು ಅಷ್ಟೇ ತುಂಬಾ ಚೆನ್ನಾಗಿದೆ. ನೋಡಿ, ಮಕ್ಕಳದು ಇದು, ಮಕ್ಕಳದು ಸ್ವೆಟರ್ಸ್ ನೋಡಿ, ಯಾವ ರೀತಿ ಇದೆ ನೋಡಿ. ಈ ತರ ಇದೆ ಸ್ವೆಟರ್ಸ್, 250 ರುಪೀಸ್ ಅಂತ. ಮಕ್ಕಳು ಬಂದು ಚಡ್ಡೀಸ್ ನೋಡಿ, ತುಂಬಾ ಚೆನ್ನಾಗಿದೆ. ಮಕ್ಕಳದ್ದೆಲ್ಲ ಬಟ್ಟೆ ಸಾಫ್ಟ್ ಆಗಿದೆ. ಅಷ್ಟೇ frock, small frocks 150 rupees ಅಂತೆ. ಚಡ್ಡೀಸ್ ಒಂದು ಜೆಂಟ್ಸ್ದು ಪ್ಯಾಂಟ್ಸ್, ಜಾನ್ ಪ್ಯಾಂಟ್ಸ್. ನೋಡಿ, ಇದು ಬಂದು ಈ ತರ ಇವಾಗ ಸಮ್ಮರ್ ಅಲ್ವಾ, ಮಕ್ಕಳಿಗೆ ಚೆನ್ನಾಗಿರುತ್ತೆ ಈ ತರದ್ದು. 150 ರುಪೀಸ್. ಇದೆಲ್ಲ ಸ್ವೆಟರ್ಸ್ ಮಕ್ಕಳಿಗೆ, ಜೆಂಟ್ಸ್ ಸ್ವೆಟರ್ಸ್, ಇದು ಟೀ ಶರ್ಟ್ಸ್ ಕಲೆಕ್ಷನ್ಸ್ ಯಾವ ರೀತಿ ಇದೆ. ಕಲರ್ಸ್ ಕಲರ್ಸ್ ತುಂಬಾ ಚೆನ್ನಾಗಿದೆ. ಪಿಂಕ್ ಕಲರ್ಸ್. ಒಂದು ಪ್ಯಾಂಟ್ ಬಂದು ಜೆಂಟ್ಸ್ 1000 ರುಪೀಸ್ ಅಂತ. ಇಲ್ಲ, ಪ್ಯಾಂಟ್ ಇಲ್ಲ, ಜರ್ಕಿನ್ಸ್ 1000 ರುಪೀಸ್ ಅಂತ. ನಮ್ಮ ಚಾನಲ್ ನೋಡ್ತಾ ಇದ್ರೆ, ಯಾರೆಲ್ಲ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ಲೈವ್ ಜಾಯ್ನ್ ಆಗಿ. Thank you, thanks for watching.